ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ಕಾರ ಸ್ವಾಮಿ.
ಹಾಂ ನಮಸ್ತೆ ರೀ. ಇದು ನೀವು ಸ್ವಾಮಿಗಳು, ಇದು ಅಯ್ಯಪ್ಪ ಸ್ವಾಮಿಗರೇನು ರೀ ನೀವು?
ಹಾಂ. ಹಾಂ, ಎಸ್ ಸ್ವಾಮಿಗಳು ಸರ್.
ಓಕೆ ಸ್ವಾಮಿಗಳು, ನಮಗೊಂದು ಓಮಿನಿ ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ವ್ಯಾನು ಸೇಲ್ಗಿದೆ ಅಂತ.
ಹಾಂ, ಸೇರಿದ್ವಿ ಸ್ವಾಮಿಯವ್ರೆ.
ಓಕೆ, ಏನೈತೆ ರೀ ಸ್ವಾಮಿ ಇದು ಮಾಡಲ್ಲು?
2016 ಸ್ವಾಮಿಯವ್ರೆ.
2016 ಐತ್ರಿ?
ಹಾಂ.
ಓಕೆ, ತಾವು ಓನರ್ ಎಷ್ಟಾಗಿರಿ ಗಾಡಿಗೆ?
ಸಿಂಗಲ್ ಓನರ್ ಸ್ವಾಮಿಯವ್ರೆ.
ತಾವು ಸಿಂಗಲ್ ಓನರ್ ಐತ್ರಿ, ಗಾಡಿ ಯಾರು ತೊಗೊಂತಾರೋ ಅವರು ಸೆಕೆಂಡ್ ಓನರ್ ಆಗ್ತಾರೆ ರೀ.
ಹಾಂ, ಸೆಕೆಂಡ್ ಓನರ್ ಸರ್.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸ್ವಾಮಿ ಇದು ಗಾಡಿ ಕಿಲೋಮೀಟ್ರ್?
ಹ್ಞೂ, 85,000 ಆಗಿದೆ ಸ್ವಾಮಿಯವ್ರೆ.
85,000 ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಇದು?
ಹಾಂ, ಜೆನ್ಯೂನ್ ಇದೆ ಸರ್.
ಓಕೆ, ಮೀಟ್ರ್ ಚಲ್ತಿಯಲ್ಲಿ ಐತ್ರಿ?
ಮೀಟ್ರ್ ಚಲ್ತಿ ಇದೆ ಸರ್.
ಓಕೆ, ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಸ್ವಾಮಿ, ಫ್ರಂಟ್ ಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಏನು ಐದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ ಪರ್ಸೆಂಟೇಜು?
ಹಾಂ, ಒಂದು 50 60% ಅದ ಮಟ್ಟ ಸ್ವಾಮಿಗಳು. ಒಂದು 60% ಅದ.
50ರಿಂದ 60% ತನಕ ಟೈರ್ ಇಟ್ಟಿರ್ತಾವೆ.
ಅದ ಹಾಂ, ನಾಲ್ಕು ಕೊಟ್ಟೆ.
ಓಕೆ, ಸ್ಟೆಪ್ನಿನೂ ಐತ್ರಿ?
ಹಾಂ, ಸ್ಟೆಪ್ನಿ ಇದೆ ಸರ್.
ಓಕೆ ಸ್ವಾಮಿ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ಏನಪ್ಪಲ್ಲ ಅದು ಕೂಡ ಯಾವ ಥರ ಇಟ್ಕೊಂಡಿರಿ ಸ್ವಾಮಿ ತಾವು?
ಹ್ಞೂ, ಗುಡ್ ಕಂಡೀಷನ್ ಇದೆ, ಏನು ಪ್ರಾಬ್ಲಮ್ ಇಲ್ಲ. ₹1 ಕೆಲಸ ಮಾಡಿಸೋದು ಅವಶ್ಯಕತೆ ಇಲ್ಲ. ಆಲ್ರೆಡಿ ನಾನು ಸರ್ವಿಸ್ ಮಾಡಿಸ್ತೇನೆ ಸ್ವಾಮಿಗಳೇ.
ಸರ್ವಿಸ್ ಎಲ್ಲ ಮಾಡಿಸಿಟ್ಟಿದ್ರೆ ತಾವು?
ಹಾಂ ರೀ ಸರ್, ಆಲ್ರೆಡಿ ಸರ್ವಿಸ್ ನಿನ್ನೆ ಎಲ್ಲ ಪೂರ ಕ್ಲಿಯರ್ ಮಾಡಿ ಆಯಿಲ್ ಫಾಯಿಲ್ ಎಲ್ಲ ಚೇಂಜ್ ಮಾಡಿದ್ದೀನಿ ಸರ್.
ಹ್ಞೂ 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 ಓಕೆ, ಇವಾಗ ಇಂಜನ್ ಬಂದುಬಿಟ್ಟು ಸ್ವಾಮಿಗಳ ಸಿವಿಲ್ ಇಂಜನ್ ಐತ್ರೋ ಏನು ಕೆಲಸ ಆಗೈತೆ ರೀ?
ಏನು ₹1 ಕೆಲಸ ಆಗಿಲ್ಲ ರೀ ಸರ್ ಸ್ವಾಮಿಗಳೇ, ಇಂಜಿನ್ ಕೆಲಸ.
ಓಕೆ ಓಕೆ, ಆಯಿಲ್ ಚೇಂಜ ಅದು ಇದು ಮಾಡಿಸಿಟ್ಟಿದ್ರೆ ಗಾಡಿಗೆ ಏನೇನು ವರ್ಕ್ ಐತಿ ಇದೆಲ್ಲ ಕೂಡ ಕ್ಲೀನಾಗಿ ಇಟ್ಟಿದ್ರೆ ಇವಾಗ, ಹೌದಾ?
ಹಾಂ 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 ಹಾಂ, ಕ್ಲೀನ್ ಇದೆ.
ಓಕೆ ಸ್ವಾಮಿಗಳು, ಇದು 5 ಸೀಟ್ರ್ ಐತ್ರಿ, 7+1 8 ಸೀಟ್ರ್ ಐತ್ರಿ?
7% ಸ್ವಾಮಿಯವ್ರೆ.
8 ಸೀಟ್ರ್ ಐತ್ರಿ?
ಹಾಂ, 8 ಸೀಟ್ರ್.
ಓಕೆ, LPG ಏನಾದರೂ ಫಿಟ್ನೆಸ್ ಇದೆಯಾ? ಪ್ಯೂರ್ ಬಂದುಬಿಟ್ಟು ಪ್ಯೂರ್ ಪೆಟ್ರೋಲ್ ಮಾತ್ರನಾ?
LPG ಇತ್ತು, ಪೆಟ್ರೋಲು.
ಓಕೆ, LPG petrol ಎರಡೂ ಕೂಡ ಯೂಸ್ ಮಾಡ್ತಾಯಿದ್ದೀರಾ ಸ್ವಾಮಿಗಳು ಹೆಂಗೆ?
ಹಾಂ ಹಾಂ, ಎರಡೂ ಕೂಡ ಇದೆ. ಹಾಂ, ಎರಡೂ ಕೂಡ ಯೂಸ್ ಮಾಡಿದ್ವಿ.
ಓಕೆ, ಏನು ಕೊಡ್ತೈತ್ರಿ ತಮ್ಮ ಕೈಯಾಗ ಮೈಲೇಜು?
ಇದು ಪೆಟ್ರೋಲ್ ಸ್ವಾಮಿಗಳು 17ರಿಂದ 18 ಬರುತ್ತೆ ಸ್ವಾಮಿಯವ್ರೆ.
ಓಕೆ.
ಇದು LPG ಒಳಗೊಂದು 22ರಿಂದ 23 ಮಟ್ಟ ಬರುತ್ತೆ ಸ್ವಾಮಿಗಳು.
ಹೌದ್ರಾ?
ಇದು ಮನೆ ಗ್ಯಾಸು ಯೂಸ್ ಮಾಡ್ಕೋಬೋದು ಸ್ವಾಮಿಗಳು.
ಹ್ಞೂ ಹೌದ್ರಾ? ಹ್ಞೂ ಹ್ಞೂ ಓಕೆ, ಇವಾಗ ತಮ್ಮದು ಓಕೆ ಸ್ವಾಮಿ, ಇವಾಗ ತಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರೈಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓರ್ಜಿನಲ್ ನಂಪ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ ಸ್ವಾಮಿ?
ಹಾಂ, ನಾವು LPG ಬಿಟ್ಟು ಮಾಡ್ತೇವೆ. ಹಾಂ. ಸ್ವಾಮಿಗಳು ಯಾವ ಕೇಸಸ್ ಇಲ್ಲ ರೀ.
ಹಾಂ
ರೀಪೇಂಟ್ ಅನ್ನೋಕೇನು ರೀ, ಹಿಂದಿನ ಡಿಕ್ಕಿ ಕಡೆಗೆ ಸ್ವಲ್ಪ ನಾನು ಹಿಂದೆ ಕಂಪೌಂಡಿಗೆ ಒಂದು ಸ್ವಲ್ಪ ಹತ್ತಿತ್ತು ರೀ ಸ್ವಾಮಿಯವ್ರೆ.
ಟಚ್ ಹಾಂ ಹಾಂ
ಅದು ಅಸಹ್ಯ ಕಾಣ್ತದಂದ್ರೆ ಸ್ವಲ್ಪ ಡೆಂಟ್ ಆಗೈತೆ ಗ್ಯಾಸ್ ಇರೋ ಸಂಬಂಧ. ಅದನ್ನ ಏನು ಮಾಡಿದೆ ನಾನು, ಅದು ಡೋರ್ ಹಿಂದಿನ ಡೋರ್ ಅಷ್ಟೇ ರೀಪೇಂಟ್ ಮಾಡಿದೆ ಸ್ವಾಮಿ, ಮತ್ತು ಎಲ್ಲಿ ಇಲ್ಲ.
ಹ್ಞೂ
ಪೂರ ರಬ್ಬಿಂಗ್ ಪಾಲಿಶಿಂಗ್ ಮಾಡಿಸಿದ್ದೇನೆ ಸ್ವಾಮಿಗಳೇ, ಹೊಸ ಮ್ಯಾಟ್ ಹಾಕ್ಸಿದ್ದೀನಿ.
ಓಕೆ, ರಬ್ಬಿಂಗ್ ಪಾಲಿಸ್ ಮಾಡಿಸ್ಬಿಟ್ಟು ಅದಕ್ಕೆ ನೀವು ರೀಪೇಂಟ್ ಮಾಡಿದ್ದೀರಾ?
ಹಾಂ, ಮಾಡಿ ಸರ್.
ಹಿಂದ್ಗಡೆ ಟಚಪ್ ಆಗಿದೆ ಅಂದ ಮಾತ್ರಕ್ಕೆ. ಹ್ಞೂ ಓಕೆ, ಅದು ಬಿಟ್ಟರೆ ಮೇಜರಾಗಿ ಈ ಥರ ಏನೂ ಪ್ರಾಬ್ಲಮ್ ಇಲ್ಲ ನಿಮ್ಮ ವೆಹಿಕಲ್ ಮೇಲೆ?
ಹಾಂ. ಇಲ್ಲ ಇಲ್ಲ, ಏನಿಲ್ಲ ಸ್ವಾಮಿಗಳೇ, ಏನಿಲ್ಲ.
ಓಕೆ ಸ್ವಾಮಿ.
ಹಾಂ.
ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ರೀ, ಇವಾಗ FC ಅಂತೂ ರನ್ನಿಂಗ್ ಇದ್ದೇ ಇರುತ್ತೆ 2016 ಮಾಡಲ್ ಅಂದ ಬಳಿಕ.
ಹಾಂ.
ಇನ್ಶೂರೆನ್ಸ್ ಎಷ್ಟು ಮಂತ್ ಐತ್ರಿ ಸ್ವಾಮಿಗಳ?
ಇನ್ಸೂರೆನ್ಸ್ 7ನೇ ತಿಂಗ್ಳು ಮಟ್ಟ ಇದೆ ಸ್ವಾಮಿಗಳು. ಇನ್ನೂ 7 ಮಂತ್ ಇದೆ ಸ್ವಾಮಿಯವ್ರೆ.
ಓಕೆ, ಜುಲೈ ತನಕ ಐತ್ರಿ.
ಹಾಂ.
ಓಕೆ, ಇನ್ನು ಡೈರೆಕ್ಟ್ ರೇಟದ ವಿಷಯ ಬಂದಾಗ ರೀ ಸ್ವಾಮಿ, ಈ ಗಾಡಿಗೆ ಏನು ಕೋಟ್ ಮಾಡ್ತೀರ ತಾವು ವೆಹಿಕಲ್ಗೆ ಪ್ರೈಜು?
ಹಾಂ ಸರ್. ಇದು ಸ್ವಾಮಿಗಳದ್ದು 3.30 ಹೇಳ್ದೆ ಸ್ವಾಮಿಗಳ. ನಿಮ್ಮ ಚಾನೆಲ್ ಬಂದರೆ ಅದ್ರಾಗ ಒಂದು 10,000 ರೂಪಾಯಿ ಕಡಿಮೆ ಮಾಡೋಣ ಸ್ವಾಮಿ.
3,30,000 ಹೇಳಕತ್ತೀರಿ?
ಹಾಂ.
ಓಕೆ, ಮಾಡಲ್ ಬಂದುಬಿಟ್ಟು 2016 ಐತ್ರಿ. ಓನರ್ ಕೂಡ ತಾವು ಸಿಂಗಲ್ ಓನರು, ಗಾಡಿ ಯಾರು ತೊಗೊಂತಾರೆ ಅವರು ಸೆಕೆಂಡ್ ಓನರ್ ಆಗ್ತಾರೆ ರೀ.
ಸೆಕೆಂಡ್ ಹಾಂ ಸ್ವಾಮಿ.
ತಾವು ರೇಟು ಹೇಳಕತ್ತಿದ್ದು 3,30,000. ನಮ್ಮ ಕಡೆಯಿಂದ ಬಂದರಿಗೆ ಸ್ವಾಮಿಗಳ, ಇದ್ರಾಗ ಏನು ಮಾಡಿಕೊಡ್ತೀರಿ ನೆಗೆಶ್ಬಲ್ಲು?
ಅದ್ರಾಗ 10,000 ರೂಪಾಯಿ ಕಡಿಮೆ ಮಾಡೋಣ ಸರ್, 3.20 ಬಂದು ಕೊಡೋಣ ಸರ್.
3,20,000 ತನಕ ನೀವು ಕೊಡಕ್ಕೆ ರೆಡಿ ಇದ್ದೀರಾ ಗಾಡಿ? ಹ್ಞೂ.
ಹಾಂ ಸ್ವಾಮಿ.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಸೀಟ್ ಕುಷನ್ ಎಲ್ಲ ಪ್ರತಿಯೊಂದು ಕೂಡ ಕರೆಕ್ಟಾಗಿ ನೀಟ್ನೆಸ್ ಐತಲ್ಲ ರೀ ಸ್ವಾಮಿ?
ಕುಷನ್ ಸ್ವಲ್ಪ ಇದಾಗಿದೆ ಸ್ವಾಮಿಗಳ.
ಹ್ಞೂ ಹ್ಞೂ
ಮತ್ತು ಅಷ್ಟು ಇದೇನಾಗಿಲ್ಲ, ಚಲೋ ಇದೆ.
ಹಾಂ ಹಾಂ
ಮುಂದಿಂದ ಒಂದು ಸ್ವಲ್ಪ ಇದಾಗಿದೆ, ಮತ್ತೆ ಬೇಕಾದ್ರೆ ಕವರ್ ಏನೋ ಹಾಕ್ಸ್ಕೋಬೇಕಾಗತ್ತೆ ಸ್ವಾಮಿಗಳು.
ಹ್ಞೂ, ಓಕೆ, ಮ್ಯೂಸಿಕ್ ಸಿಸ್ಟಮ್ ಐತಲ್ಲ ರೀ ಸ್ವಾಮಿ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಐತೆ sir.
Okay, carrier, bumper, fitness?
Carrier ಇದೆ ಸ್ವಾಮಿಗಳ, ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ ಸ್ವಾಮಿ.
ಹ್ಞೂ. ಬ್ಯಾಟ್ರಿ ಸೆಲ್ಫ್ ಕಂಡೀಷನ್ ಎಲ್ಲ ಅಗದಿ ಪರ್ಫೆಕ್ಟ್ ಐತ್ರಿ?
ಹಾಂ, ಪರ್ಫೆಕ್ಟ್ ಐತೆ.
ಓಕೆ, ಇವಾಗ ತಮ್ಮದು ರೇಟು 3,20,000 ಫೈನಲ್ ಮಾಡ್ತೀರಾ, 10,000 ರೂಪಾಯಿ ನೆಗೋಷಿಯೇಷನ್ ಮಾಡಿದ್ರು ಕೂಡ?
ಹಾಂ ಸರ್.
ಹ್ಞೂ.
ಹಾಂ, ಅದ್ರಾಗ ಇನ್ನೂ ಸ್ವಲ್ಪ ಕಡಿಮೆ ಮಾಡ್ತೇನೆ. 3.20ರೊಳಗೆ ಒಂಚೂರು ಬಂದರೆ ನೋಡಿ ಸ್ವಲ್ಪ ಹೆಚ್ಚು ಕಡಿಮೆ, ಸ್ವಲ್ಪ ಏನಾರ ನೀವು ಸ್ವಲ್ಪ ಮಾಡ್ತೇನೆ.
ಹ್ಞೂ. ಓಕೆ ಸ್ವಾಮಿ, ಇದು ಗಾಡಿ ಇರೋಂಥ ಲೊಕೇಶನು?
ಹುಬ್ಳಿ ಸ್ವಾಮಿ. ಹುಬ್ಳಿಯಿಂದ ಒಂದು 2 ಕಿಲೋಮೀಟ್ರ್ ಸ್ವಾಮಿಗಳು ನಮ್ದು ತಿಮ್ಸಾಗರ ಅಂತ ಒಂದು ಹಳ್ಳಿ.
ಓಕೆ, ಹುಬ್ಳಿಗೆ ಬಂದುಬಿಟ್ಟು ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಗಾಡಿ ತೋರಿಸ್ತೀರಾ?
ಹಾಂ.
ಹ್ಞೂ.
ಹಾಂ, ಮಾಡ್ತೀನಿ ಸ್ವಾಮಿ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ ರೀ ಸ್ವಾಮಿ, ಆದಷ್ಟು ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ.
ಓಕೆ. ಹಾಂ.
Thank you.
ಆಯ್ತು ಸ್ವಾಮಿ, ಓಕೆ ಸ್ವಾಮಿ.
Okay.